ಮಂಡ್ಯ ನಗರಸಭೆ ಸಾಮಾನ್ಯ ಸಭೆ ನಗರಸಭೆಯ ಧರಣಪ್ಪ ಸಭಾಂಗಣದಲ್ಲಿ ಅಧ್ಯಕ್ಷ ಎಂವಿ ನಾಗೇಶ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ನಗರಸಭೆಯಲ್ಲಿ ಆಡಳಿತಾಧಿಕಾರಿ ಅಧಿಕಾರದಲ್ಲಿರುವ ಸಮಯದಲ್ಲಿ ಹಸ್ತಾಂತರ ಮಾಡಿಕೊಂಡಿರುವ ಕೆ.ಹೆಚ್.ಬಿ ಬಡಾವಣೆಯನ್ನು ಮತ್ತೆ ಕರ್ನಾಟಕ ಗೃಹ ಮಂಡಳಿಗೆ ವಾಪಸ್ ನೀಡುವುದಕ್ಕೆ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಅಧ್ಯಕ್ಷರು ಮತ್ತು ಸದಸ್ಯರೆಲ್ಲರೂ ಒಮ್ಮತದ ನಿರ್ಣಯ ಕೈಗೊಂಡರು. ಕೆ.ಹೆಚ್.ಬಿ ಬಡಾವಣೆಗೆ ಮೂಲ ಸೌಕರ್ಯಗಳನ್ನು ಒದಗಿಸುವ ವಿಚಾರ ಚರ್ಚೆಗೆ ಬಂದ ವೇಳೆ ಸದಸ್ಯ ಎಚ್.ಎಸ್. ಮಂಜು ಅವರು 2001ರಲ್ಲಿ ಬಡಾವಣೆ ರಚನೆಗೊಂಡು 18 ವರ್ಷಗಳ ನಂತರ ನಗರಸಭೆಗೆ ಹಸ್ತಾಂತರ ಮಾಡಿದ್ದೀರಿ. ಅದು ನಗರಸಭೆಯಲ್ಲಿ ಚುನಾಯಿತ ಜನಪ್ರತಿನಿಧಿಗಳು ಇಲ್ಲದಿರುವ ಸಮಯದಲ್ಲಿ ಆಡಳಿತಾಧಿಕಾರಿ ಮುಖಾಂತರ ಬಡಾವಣೆಯನ್ನು ಹಸ್ತಾಂತರಿಸಿದ್ದೀರಿ, ಇದು ನಿಯಮಬಾಹಿರ ಎಂದು ಹೇಳಿದರು.
ಬೇಸಿನ್ ಸೇತುವೆ ಬೇಸಿನ್ಲಿ ಅದೆಲ್ಲ ಸೇತುವೆ ಬೇಸಿನ್ ಎಲ್ಲ ಟ್ರ್ಯಾಕ್ ಆಗಿ ಬಿಟ್ಟು ಎಲ್ಲ ಅದು MR ಆದಮೇಲೆ ಬೇರೆ ಬಿಟ್ಟ ಮೇಲೆ ಅದು ಹೋಯ್ತದೆ. ಅದು ಒಂದು ಪಾರ್ಟ್ ಆಫ್ the work. ನಮ್ಮ ಅಧಿಕಾರಿಗಳು ಅದನ್ನು ಇನ್ಸ್ಪೆಕ್ಷನ್ ಮಾಡಿ ಕೊಡಬೇಕು. ನಾವು ಇದ್ದಾಗ ಎರಡು ಸಲ ನಿಮಗೆ ಒಂದು ಲೆಟರ್ ಕರೆಸ್ಪಾಂಡೆನ್ಸ್ ಕೊಟ್ಟಿದ್ದೀವಿ. 26 ಕೋಟಿ ರೂಪಾಯಿನ ಅವಶ್ಯಕತೆ ಇದೆ, ಅದನ್ನ ಈಗ ನಾವು 5.5 ಕೋಟಿ ಕೊಟ್ಟಿದ್ದೀವಿ, ನೀವು ಉಳಿಕೆ 19 ಕೋಟಿನ ನೀವು ದಯಮಾಡಿ ಕೊಡಿಸ್ಕೊಡಿ ಅಂತ ಹೇಳಿ 2-3 ಸರಿ ಮಾಡಿ ನಿಮ್ಮ ಮಿನಿಸ್ಟರ್ಗೂ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ. ದಯಮಾಡಿ ಅದ್ರ ಬಗ್ಗೆ ತಾವು ಸ್ವಲ್ಪ ಹೋಗಿ ಇದು ಮಾಡಿ. ಯಾಕೆ ಹ್ಯಾಂಡ್ ಓವರ್ ಮೂಲ ಮಾಡಿಲ್ಲ ನೀವು, ನೀವು ಮೂಲ ನಿವೇಶನಗಳನ್ನ ನೀವೇ ಇಟ್ಕೊಂಡಿದ್ದೀರಿ.
ಇಲ್ಲ, CA site
ಅದೇಂಗಪ್ಪ ಕೊಟ್ಟ ಮೇಲೆ ಅಟ್ ಎ ಟೈಮ್ ಎಲ್ಲ ತಗೊಂಡ್ಬಿಡೋದು
ಅಲ್ಲ, allotment is different, handing over is different. ಅದು ಬೇರೆ, ಅದೇ ಬೇರೆ ವಿಷಯ, ಇದೇ ಬೇರೆ ವಿಷಯ. ಹಸ್ತಾಂತರ ಮಾಡೋದು ಉದ್ದೇಶ,
ಉದ್ದೇಶ ಹೇಳಿ, ಉದ್ದೇಶ ಉಳ್ಕೊಂಡಿರೋ ಉದ್ದೇಶ ಸರ್ CA sites
ಉಳ್ಕೊಂಡಿರೋದು ಉದ್ದೇಶ ಅಂತಲ್ಲ. ಅದನ್ನು ನಾವು ಕಾರ್ನರ್ ಸ್ವಲ್ಪ ಹೇಳ್ತೀನಿ ಸರ್. ಕಾರ್ನರ್ ಸೈಟ್ಸ್ನ ನಾವು ಆಕ್ಷನ್ ಮುಖಾಂತರ 2 ಮಂತ್ಸ್ಗೆ ನಾವು ಮಾಡ್ತಾ ಇದೀವಿ. ಅದು ತಾವು ಪೇಪರಲ್ಲೆಲ್ಲ ನೋಡಿರ್ಬೋದು. ಒಂದು CA site ಮಾಡೋದಕ್ಕೆ ಅದು ನೋಟಿಫಿಕೇಶನ್ ಕೊಡಬೇಕು, ಜನರಲ್ ಅಲಾಟ್ಮೆಂಟ್ ಇರಲ್ಲ. ಅದು ಸಂಘ ಸಂಸ್ಥೆಗಳಿಗೆ ಮಾಡೋದು, ಅದು 50% ಡಿಸ್ಕೌಂಟಲ್ಲಿ ಮಾಡೋದು. ಹಿಂದೆ ಮಾಡಿದ್ದಾರೆ, ಇನ್ನು 3 ಬ್ಯಾಲೆನ್ಸ್ ಇದೆ, ಅದು ನಾವು ಮಾಡ್ತೀವಿ, ಶಾರ್ಟ್ಲಿ ಮಾಡ್ತೀವಿ.
ಈಗ ನಮಗೆ ಹ್ಯಾಂಡ್ ಓವರ್
ಯಾಕೆ ಮಾಡಿಲ್ಲ ಅಂತಲೂ ಹೇಳ್ತೀನಿ ಸರ್. CA site ಅದು ಸರ್ಕಾರ ಮಟ್ಟದಲ್ಲಿತ್ತು, ಸರ್ಕಾರದವರು ಅದು
ನಾವು ಹೇಳ್ತಾ ಇರೋದು ಇರೋಣ
ತಾವು ಮಾಹಿತಿನ ಸ್ಪಷ್ಟವಾಗಿ ಕೊಡಿ.
ಹೇಳಿ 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 ಸರ್, ಹೇಳಿ.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ. ತಾವು ನಮಗೆ 2019ರಲ್ಲಿ ಹ್ಯಾಂಡ್ ಓವರ್ ಮಾಡಿ ಇಲ್ಲಿವರೆಗೂ ಎಷ್ಟು ಸೈಟ್ ಅಲಾಟ್ ಮಾಡಿ ಎಷ್ಟು ಅಮೌಂಟ್ ದುಡ್ಡು ಬಂದಿದೆ ನಿಮಗೆ?
ಅಲ್ಲ,
ಆ ದುಡ್ಡೆಲ್ಲ ಏನು ಯಾವ ತರ ಯೂಟಿಲೈಸ್ ಮಾಡ್ಕೊಂಡಿದ್ದೀರಿ ನೀವು?
ಅದು ಕರ್ನಾಟಕ ಗೃಹ ಮಂಡಳಿ ಖಾತೆಗೆ ಹೋಗಿರುತ್ತೆ ಸರ್.
ಕನ್ನಡ ಗೃಹ ಮಂಡಳಿ ಖಾತೆ ಹೋಗುತ್ತೆ.
ಹೌದು,
ಹಂಗಾದ್ರೆ ನೋಡಿ ಯಡಿಯೂರಪ್ಪ ಸಾಹೇಬ್ರೆ, ಇದ್ರ ಮೇಲೆ ನಾವು ಹೋರಾಟನೇ ಮಾಡ್ಬೇಕಾಗುತ್ತೆ.
ಹೇಳಿ ಸರ್.
ಯಾಕೆ ಅಂತಂದ್ರೆ ಇವು ಮಾರಾಟ ಮಾಡ್ಕೊಂಡು ಗೃಹ ಮಂಡಳಿಗೆ ಮಡಿಕೊಳ್ಳೋದಾದ್ರೆ ಆ ಏರಿಯಾ ಡೆವಲಪ್ಮೆಂಟ್ ನಾವೇನ್ ಮಾಡೋಕ್ಕಾಗ್ತದೆ? ಇನ್ನು ಮುಂದೆ ಏನೇ ಇದ್ರು ವಗೇರೆ ಇದ್ರೆ ವಾಪಸ್ ಹಾಕಿ ಅಧ್ಯಕ್ಷರೇ, ತಮ್ಮವರು ಹ್ಯಾಂಡ್ ಓವರ್ ಮಾಡಿಬಿಟ್ಟಿರೋದು ನಿಯಮ ಬಾಹಿರವಾಗಿದೆ. ಹಂಗಾದ್ರಾಗಿ ಇದನ್ನ ಮೂಲ ಹ್ಯಾಂಡ್ ಓವರ್ ಮಾಡೋಣ, ನೀವು ರಿಟರ್ನ್ ಮಾಡಿಸ್ತಾ ಇದೀವಿ ಅಂತೇಳಿ ಹ್ಯಾಂಡ್ ಓವರ್ ಹಾಕಿ, ರೀ ಹ್ಯಾಂಡ್ ಓವರ್ ಕಳಿಸಿ, ದಯಮಾಡಿ ಖಾತೆ ಮಾಡಬೇಡಿ, ಸ್ಟಾಪ್ ಮಾಡಿಸಿ. ಇಲ್ಲ ಅಂದ್ರೆ ನಮ್ಗೆ ಡೆವಲಪ್ಮೆಂಟ್ ಮಾಡೋಕ್ಕಾಗಲ್ಲ. ಎಲ್ಲ ಇದಾಗ ಕರಡ ಕೂತಿದೆ, ಯಾವ ಡ್ರೈನೇಜ್ ಇಲ್ಲ. ಆಮೇಲೆ ತಮ್ಮಲ್ಲಿ ವಾಟರ್ ಮಾಡಿದ್ದೀರಾ, ವಾಟರ್ದು ಎಲ್ಲಿ ಲೈನ್ ಹೆಂಗ್ ಹೋಗಿದೆ, ಎಲ್ಲೆಲ್ಲಿ ನೀವು ಇದು ಕೊಟ್ಟಿದ್ದೀರಾ, ಅದ್ರ ಬಗ್ಗೆ ಒಂದು ಡ್ರಾಯಿಂಗ್ ಇಲ್ಲ ನಿಮ್ಮಲ್ಲಿ. ಡ್ರಾಯಿಂಗ್ ಇಲ್ಲಿವರೆಗೂ ಸುತ್ತ ನೀವು ಇದು ಮಾಡಿಲ್ಲ. ಆ ಬಗ್ಗೆ ಅವರು ಪರದಾಡ್ತಾವ್ರೆ. ನಾವು ಇಲ್ಲಿ ಜಾಗನ ನಮ್ಮ ಇದ್ರಲ್ಲಿ ಗೊತ್ತೀವಿ, ಓಲ್ಡ್ ಮಾರ್ಕೆಟ್ ಗೋಲ್ಡ್ ಇದ್ರಲ್ಲಿ ಕೊಟ್ಟಿದ್ದೀವಿ ನಾವು ಅದನ್ನ.
ಇದಕ್ಕೆ ಗೃಹಮಂಡಳಿ ಸಹಾಯಕ ಇಂಜಿನಿಯರ್ ಲಾರೆನ್ಸ್ ಪ್ರತಿಕ್ರಿಯಿಸಿ, ಬಡಾವಣೆ ಹಸ್ತಾಂತರ ಸಮಯದಲ್ಲಿ 5.50 ಕೋಟಿ ರೂಪಾಯಿ ಹಾಗೂ ಒಳಚರಂಡಿ ನಿರ್ಮಾಣಕ್ಕೆ 89 ಲಕ್ಷ ರೂಪಾಯಿಗಳನ್ನು ನೀಡಲಾಗಿತ್ತು ಎಂದಾಗ ಅಧ್ಯಕ್ಷ ನಾಗೇಶ್ ಮಧ್ಯಪ್ರವೇಶಿಸಿ, ನೀವು ಕೊಟ್ಟಿರುವ ಹಣ ಇವತ್ತಿನ ಎಸ್ಆರ್ ದರದಲ್ಲಿ 4 ರಸ್ತೆಯನ್ನು ಮಾಡಲಾಗುವುದಿಲ್ಲ. ಗೃಹಮಂಡಳಿ ವತಿಯಿಂದ ಮಾಡಿರುವ ಕಾಮಗಾರಿಗಳು ಸಂಪೂರ್ಣ ಅವೈಜ್ಞಾನಿಕವಾಗಿವೆ. ಪ್ರಾಧಿಕಾರದ ನಿಯಮದಲ್ಲಿರುವಂತೆ ಎಲ್ಲಾ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಿ ಹಸ್ತಾಂತರ ಮಾಡಬೇಕಿತ್ತು. ಕಾನೂನುಬದ್ಧವಾಗಿ ಬಡಾವಣೆ ಹಸ್ತಾಂತರವಾಗದಿರುವುದರಿಂದ ಅದನ್ನು ನಿಮಗೆ ವಾಪಸ್ ನೀಡುವುದಾಗಿ ತಿಳಿಸಿದರು.
ಚರಂಡಿ ಒಳಚರಂಡಿ ನಿರ್ವಹಣೆಗಾಗಿ 550 ಲಕ್ಷಗಳಂದ್ರೆ 5.5 ಕೋಟಿಗಳನ್ನು ಪೌರಾಯುಕ್ತರು ನಗರಸಭೆ ಮಂಡ್ಯರವರ ಹೆಸರಿಗೆ ಠೇವಣಿ ಇರಿಸುವಂತೆ ಉಲ್ಲೇಖಿತ ಪತ್ರದಲ್ಲಿ ಪೌರಾಯುಕ್ತರು ನಗರಸಭೆ ಮಂಡ್ಯರವರು ಕೋರಿದ್ದರ ಮೇರೆಗೆ 550 ಲಕ್ಷಗಳನ್ನು ಪೌರಾಯುಕ್ತರು ನಗರಸಭೆ ಮಂಡ್ಯರವರ ಹೆಸರಿಗೆ corporation bank cheque number 961259 ದಿನಾಂಕ 15/10 ಮುಖಾಂತರ ಪಾವತಿಸಿ ಬಡಾವಣೆಯನ್ನು ಹಸ್ತಾಂತರಿಸಲಾಗಿರುತ್ತದೆ.
550 ಲಕ್ಷನ ಕೊಟ್ಟಿದ್ರಲ್ಲ, ಅದು ಯಾವ ಸಾಲಿನಲ್ಲಿ ಯಾವ ವರ್ಷಕ್ಕೆ ಕೊಟ್ಟಿದ್ದು? ನೀವು ನಮ್ಗೆ ಯಾವಾಗ ಅಲ್ಲ ಹಣ ನಮ್ಮ ನಗರಸಭೆ ನೀವು ತುಂಬಿದ್ದು ಅಂತ ಹೇಳಿ. ಅಲ್ಲ, ನೀವು ಕೇಳಿ 2008-9ರಲ್ಲಿ ಮಾಡ್ಬಿಟ್ಟು 2020 19-20 ಕೊಟ್ರೆ 10 ವರ್ಷದ ವ್ಯಾಲ್ಯೂಯೇಷನ್ ಅಂದ್ರೆ SR value ಎಷ್ಟಾಗಿರ್ತದೆ?
ಹ್ಯಾಂಡಿಂಗ್ ಓವರ್ ಮಾಡೋ ದಿವಸನೇ ನಾವು ಚೆಕ್ ಕೊಟ್ಟಿದ್ದೀವಿ.
ಆ ರಸ್ತೆದಾಗ್ಲಿ, ಬೀದಿ ದೀಪದಾಗ್ಲಿ, ಮೋರಿದಾಗ್ಲಿ, UGDದಾಗ್ಲಿ ಆ ಅಂದಾಜು ಪಟ್ಟಿ ಕೊಡ್ಬೇಕಾಯ್ತ ನೀವು?
ಆ ಅಂದಾಜು ಪಟ್ಟಿ ತಯಾರಿಸಿ 550 ಲಕ್ಷ
ನೀವು ಕೊಟ್ಟು 10 ವರ್ಷ ಆದ್ಮೇಲೆ ಕೊಟ್ರೆ ಯಾರು ತಗೋತಾರೆ ಇವತ್ತು?
10 ವರ್ಷ ರೇಟಿಗೆ ಎಸ್ಟಿಮೇಟ್ ಮಾಡ್ತೀವಿ.
ಇಲ್ಲ ರೀ, ಇವಾಗ ನೀವು ಎಸ್ಟಿಮೇಟ್ ಮಾಡಿರ್ತೀರಿ. ಚಿನ್ನದ ರೇಟ್ ಎಷ್ಟೈತೆ 2010ರಲ್ಲಿ? ಇವತ್ತು ಎಷ್ಟೈತೆ ರೀ?
ಇವತ್ತು
ಅಲ್ಲ, ಚಿನ್ನದ ರೇಟ್ ಅವತ್ತು 2,500 ರೂಪಾಯಿ ಇತ್ತು, ಇವತ್ತು 10,000 ರೂಪಾಯಿ ಆಗೈತೆ ಒಂದು ಗ್ರಾಮ್ಗೆ. ಅಂದ್ರೆ 4 ಪಟ್ಟು ಜಾಸ್ತಿ ಆಯ್ತು. 2,500ಕ್ಕೆ 2,500 ಅಂದ್ರೆ 4 ಪಟ್ಟು ಜಾಸ್ತಿ ಆಯ್ತು. ಅಂತದ್ರಲ್ಲಿ ಇವು ಅಷ್ಟೇ ಅಲ್ವಾ, ದಿನನಿತ್ಯ ಬಳಕೆ ಇದೆ, ಎಸೆನ್ಷಿಯಲ್ ಹೆಚ್ಚಿಗೆ ಆಗಿರೋದು. 10 ವರ್ಷಕ್ಕೆ ಹ್ಯಾಂಡ್ ಓವರ್ ಮಾಡಿದ್ರು ನೀವು ದುಡ್ಡನ್ನ ನಮ್ಮ ನಗರಸಭೆಗೆ ಹಸ್ತಾಂತರ ಮಾಡಿದ್ರೆ ಯಾವ ಲೆಕ್ಕದಲ್ಲಿ ಅದನ್ನ ಇದು ಮಾಡ್ತಾರೆ, ಇಂಪ್ಲಿಮೆಂಟ್ ಮಾಡ್ತಾರೆ?
ಸರ್ 2019ರ ರೇಟಿಗೆ ಅಂದಾಜು ಪಟ್ಟಿ ತಯಾರಿಸಿ 5
ನೀವು 4 ರೋಡ್ ಮಾಡಕ್ಕಾಗಲ್ಲ. ಅದು 2019-20ರಲ್ಲಿ ಮಾಡಿರೋದು 40 feet road, 80 feet road, ಕೇಳಿ 30 ಫೀಟ್ ರೋಡು.
ಇವತ್ತಿಗೆ ಇವತ್ತು
ಇವನ ಇದ್ರಲ್ಲಿ 4 ರೋಡ್ ಮಾಡಕ್ಕಾಗಲ್ಲ ನೀವು ಕೊಟ್ಟಿರೋ 500 ಕೋಟಿ ರೂಪಾಯಿ. ಅದರಲ್ಲಿ ಸಾರ್ವಜನಿಕರಿಗೆ ಕುಡಿಯೋ ನೀರು ವ್ಯವಸ್ಥೆ, UGD, ಬೀದಿ ದೀಪ ಹೆಂಗ್ ನಿರ್ವಹಣೆ ಮಾಡೋದು? ಅಲ್ಲ, ಈ ಸಲ ನೀರು ಬಂದು ತುಂಬಿದಾಗ ಕೆರೆ KHBಯಲ್ಲಿ ಅವ್ರಿಗೆ ಏನ್ ಮಾಡಕ್ಕೂ ಆಗಲಿಲ್ಲ ನಾವು.
ಸಭೆಯಲ್ಲಿ ಉಪಾಧ್ಯಕ್ಷ MP Arun Kumar, ಆಯುಕ್ತೆ ಪಂಪಾಶ್ರೀ ಇದ್ದರು.